ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಈಡೆನ್ಸ್ ನ್ಯೂಸ್ ವರದಿಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕಂದಗಲ್ಲು ಗ್ರಾಮ. ಈ ಗ್ರಾಮದಲ್ಲಿ ರಸ್ತೆ ಏನಿದೆ, ರಸ್ತೆ ಕೆಸರು ಕೊಚ್ಚಿ ಅಂತ ಆಗಿತ್ತು. ಈಗ ಅದನ್ನ ದುರಸ್ತಿ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದು ಈಡೆನ್ಸ್ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಆಗಿದೆ. ನಿನ್ನೆ ತಾನೇ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದ್ದು. ಸುದ್ದಿ ಪ್ರಸಾರ ಮಾಡಿದ್ದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರುವಂತದ್ದಿರ್ಬೋದು. ಅಲ್ಲಿ ರಸ್ತೆ ಸಮಸ್ಯೆ ಏನಿತ್ತು ಅದನ್ನ ದುರಸ್ತಿ ಮಾಡ್ತಾ ಇರುವಂತ ಕೆಲಸಗಳು ಕೂಡ ಈಗ ನಡೀತಾ ಇದೆ. ಮಳೆ ಬಂದ್ರೆ ಸಾಕು, ಆ ರಸ್ತೆ ಕಂಪ್ಲೀಟ್ ಆಗಿ ಕೊಚ್ಚೆಯಂತೆ ಆಗ್ತಾ ಇತ್ತು, ಕೆಸರು ಗದ್ದೆಯಂತೆ ಆಗ್ತಾ ಇತ್ತು. ಸೊ ಅದನ್ನ ಈಗ ಸರಿಪಡಿಸೋ ಕೆಲಸಕ್ಕೆ ಕೂಡ ಅಧಿಕಾರಿಗಳು ಮುಂದಾಗಿರುವಂತದ್ದು ದೃಶ್ಯದಲ್ಲಿ ತೋರಿಸ್ತಾ ಇದೀವಿ. ಅದೇ ಜಾಗ ನಾವು ನಿನ್ನೆ ಕೂಡ ಸುದ್ದಿ ಪ್ರಸಾರ ಮಾಡುವಂತ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದ್ದು. ಈಗ ಆ ಜಾಗಕ್ಕೆ ಮಳೆ ನೀರು, ಮಳೆ ಬಂದ್ರೂ ಕೂಡ ಸರಾಗವಾಗಿ ನೀರು ಹರಿದ್ಕೊಂಡು ಹೋಗ್ಬೇಕು, ಆ ರೀತಿ ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಕೆಸರು ಗದ್ದೆ ಅಂತ ಆಗಿರುವಂತಹ ರಸ್ತೆಯನ್ನ ಸರಿಪಡಿಸೋ ಕೆಲಸಗಳನ್ನು ಕೂಡ ಮಾಡೋಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. vijayanagara ಜಿಲ್ಲೆ kotturu ತಾಲೂಕಿನ ಕಂದಗಲ್ಲು ಗ್ರಾಮದ ಪರಿಸ್ಥಿತಿ ಈ ರೀತಿ ಇತ್ತು. ಈಗ ಅದಕ್ಕೆ ಒಂದು ಪರಿಹಾರ ಸಿಕ್ಕಿದೆ. ಸಮಸ್ಯೆ ಇದೆ ಬಹಳಷ್ಟು ದಿನಗಳಿಂದ ಅಂತ ಕೂಡ ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ರು. ನಾವು ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ವರದಿಗೂ ಮುನ್ನ ಯಾವ ರೀತಿ ಇತ್ತು, ನಾವು ವರದಿ ಪ್ರಸಾರವಾದ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಯಾವ ರೀತಿ ದುರಸ್ತಿ ಕಾರ್ಯಕ್ಕೆ ಮುಂದಾಗಿದ್ದಾರೆ ಅಂತ ಕೂಡ ನಾವು ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಇದೀವಿ. ವರದಿಗೂ ಮುನ್ನ, ವರದಿಯ ನಂತರ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಅಂತ. ಸೊ ಈಗ ಕೆಲಸವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಆ ಕೆಲಸ ಸ್ಟಾರ್ಟ್ ಆದ್ಮೇಲೆ ಈಗ ಅದನ್ನ ಹಂತ ಹಂತವಾಗಿ ಕೂಡ ಪರಿಹಾರವನ್ನ ಕೊಡ್ತಾ ಹೋಗ್ತಾರೆ. ಅಲ್ಲಿನ ಗ್ರಾಮಸ್ಥರು ಕೂಡ ಬಹಳಷ್ಟು ಹೇಳ್ತಾ ಇದ್ರು, ಈ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಬಹಳ ತೊಂದರೆಗಳಾಗ್ತಾ ಇದೆ, ಮಳೆ ಬಂದ್ ಓಡಾಡ್ಲಿಕ್ಕೆ ಆಗಲ್ಲ, ಕಂಪ್ಲೀಟ್ ಆಗಿ ಕೊಚ್ಚೆ ಅಂತ ಆಗಿರುತ್ತೆ ರಸ್ತೆ ಎಲ್ಲ, ಮಕ್ಕಳು ಓಡಾಡ್ಬೇಕು, ವಯಸ್ಸಾದವ್ರು ಓಡಾಡ್ಬೇಕು, ಎಲ್ರಿಗೂ ಸಹ ಬಹಳ ತೊಂದರೆಗಳಾಗ್ತಾ ಇದೆ, ಇದಕ್ಕೊಂದು ನಮ್ಗೆ ಪರಿಹಾರ ಬೇಕು ಅನ್ನೋ ಒಂದು ಅಳಲನ್ನ ತೋಡ್ಕೊಂಡಿದ್ರು. ಅಧಿಕಾರಿಗಳಿಗೆ ಗಮನಕ್ಕೆ ತರ್ತಾ ಇದೀವಿ, ಆದ್ರೂ ಕೂಡ ಅವ್ರುಗಳು ಗಮನವನ್ನ ಹರಿಸ್ತಾ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ರು. ಆದ್ರೆ ಈಗ ಅಧಿಕಾರಿಗಳು ನಾವು ಪ್ರಸಾರ ಮಾಡಿದ ಸುದ್ದಿಗೆ ಎಚ್ಚೆತ್ತುಕೊಂಡು ಈಗ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಹಾರವನ್ನ ಅಂದ್ರೆ ದುರಸ್ತಿಯನ್ನ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ರವಿ ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಇನ್ನು ರವಿ, ನಿನ್ನೆ ತಾನೇ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ನ್ಯೂಸ್ ಅನ್ನ ಪ್ರಸಾರ ಮಾಡಿದ್ದು, ಅದರ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಕೆಲಸ ನಡೀತಾ ಇದೆ ಅಂತ?
ಹೌದು ರಂಜಿತಾ, ನಿನ್ನೆ ನಮ್ಮ ಚಾನಲ್ ವತಿಯಿಂದ ಪ್ರಸಾರವಾಗುವುದಕ್ಕೆ ತಕ್ಷಣವೇ ಅಧಿಕಾರಿಗಳು ಎಚ್ಚೆತ್ಕೊಂಡು 2 ತಾಸಿನಲ್ಲೇ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಚರಂಡಿ ಎಲ್ಲ ಕ್ಲೀನ್ ಮಾಡಿದ್ದಾರೆ, ಮತ್ತೆ ಅಲ್ಲಿರೋ ಮಣ್ಣು ಅಲ್ಲೆಲ್ಲ ಕಸ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಇವಾಗ ಏನು ಅದೆಲ್ಲ ರೆಡಿ ಮಾಡ್ಕೊಂಡು ಇವತ್ತೆಲ್ಲ ಇನ್ನೊಂದ್ ಸ್ವಲ್ಪ ರೆಡಿ ಇದೆ, ಮಾಡೋ ಬಾಕಿ ಇದೆ, ಅದು ಮಾಡಿ ಇವಾಗ ರೆಡಿ ಮಾಡಿ ತೋರಿಸಿದ್ದಾರೆ.
ಇನ್ನ ರವಿ, ಈಗ ಅಲ್ಲಿನ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ?
ಅಲ್ಲಿ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಎಷ್ಟು ವರ್ಷದಿಂದ ಇದು ಈ ತರ ಇತ್ತು ಸರ್, ಇಲ್ಲಿವರೆಗೆ ಯಾರು ಮಾಡಿದ್ದಿಲ್ಲ, ನಿಮ್ ಚಾನಲ್ ವತಿಯಿಂದ ಮಾಡಿದ್ದಾರೆ. ಅದು ತುಂಬಾ ಖುಷಿಯಾಗಿ ಸಂತೋಷವಾಗಿ ಅವರು ಎರಡು ಮಾತು ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಇವಾಗ ಗ್ರಾಮಸ್ಥರು ಇಲ್ಲಿ ಇದ್ದಾರೆ, ಮಧು ಅಂತ ಇದ್ದಾರೆ, ಅವ್ರು ಮಾತಾಡ್ತಾರೆ ರಂಜಿತಾ.
ಖಂಡಿತ ಖಂಡಿತ. ಏನ ಅಧಿಕಾರಿಗಳು ಕೂಡ ಹೇಳ್ದಂಗೆ, ಅಂದ್ರೆ ನಮ್ಮ ಸುದ್ದಿಯನ್ನ ನೋಡಿದ ತಕ್ಷಣ ಎಚ್ಚೆತ್ಕೊಂಡ್ರು, ಸ್ಥಳಕ್ಕೆ ಭೇಟಿ ಕೂಡ ಕೊಟ್ಟಿದ್ದಾರೆ. ಅಧಿಕಾರಿಗಳನ್ನ ಮಾತಾಡ್ಸಿದ್ರ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ?
ಅಧಿಕಾರಿಗಳು ನಿನ್ನೆ ಬಂದು ಎಚ್ಚೆತ್ಕೊಂಡು ನಿನ್ನೆ ಕೆಲಸ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನ ಕೆಲವು ಬಾಕಿ ಇದೆ, ಅದು ಇವತ್ತು ಮಾಡ್ತಾರೆ ರಂಜಿತಾ. ಇನ್ನ ಅಧಿಕಾರಿಗಳು ಇಲ್ಲಿ ಭೇಟಿ ನೀಡಿಲ್ಲ. ಅದೇ ಇವಾಗ ಫೋನ್ ಮಾಡಿದ್ರೆ ಇವಾಗ 11 ಗಂಟೆ 11:30 ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್ ಅಂತ ಹೇಳಿದ್ದಾರೆ. ಅದೇ ರಂಜಿತಾ.
ಓಕೆ, ಧನ್ಯವಾದ ರವಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು vijayanagara ಜಿಲ್ಲೆ ಕೊಟ್ಟೂರು ತಾಲೂಕಿನ ಕಂದಗಲ್ಲು ಗ್ರಾಮದಲ್ಲಿ ರಸ್ತೆ ಸಮಸ್ಯೆ ಇತ್ತು. ಆ ರಸ್ತೆ ಸಮಸ್ಯೆಗೆ ಈಗ ಪರಿಹಾರ ಸಿಕ್ಕಿದೆ. ಬಹಳ ಖುಷಿ ಆಗುತ್ತೆ. ಯಾವ್ದಾದ್ರು ಸುದ್ದಿ ಅಥವಾ ಯಾವ್ದಾದ್ರು ತೊಂದರೆ ಈ ತರ ಇದೆ ಅಂತ ನಾವು ಸುದ್ದಿಯನ್ನ ಪ್ರಸಾರ ಮಾಡುವಂತ ಸಂದರ್ಭದಲ್ಲಿ ಅದಕ್ಕೊಂದು ಪರಿಹಾರ ಸಿಗಬೇಕು, ಆ ಸಮಸ್ಯೆ ಬಗೆಹರಿಬೇಕು. ಅಲ್ಲಿವರೆಗೂ ಕೂಡ ನಿರಂತರವಾಗಿ ನಾವು ಕೂಡ ಫಾಲೋ ಅಪ್ ಅಲ್ಲಿ ಇರ್ತೀವಿ. ಅದೇ ರೀತಿ ಈಗ ಈ ಸುದ್ದಿಗೆ ಏನು ಪ್ರಸಾರ ಮಾಡಿದ್ದು, ಈ ತೊಂದರೆ ಏನಾಗಿತ್ತು, ಈಗ ಅದಕ್ಕೊಂದು ಪರಿಹಾರ ಸಿಕ್ಕಿದೆ. ಅಲ್ಲಿನ ಗ್ರಾಮಸ್ಥರು ಕೂಡ ಬಹಳ ತಿಂಗಳುಗಳಿಂದಲೇ ಇಲ್ಲಿ ಈ ಸಮಸ್ಯೆ ನಿರಂತರವಾಗಿತ್ತು. ನಾವು ಎಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ, ಈ ಸಮಸ್ಯೆಗೆ ಒಂದು ಪರಿಹಾರವನ್ನ ಕೊಟ್ಟಿರ್ಲಿಲ್ಲ. ಈಗ ನೀವು ಸುದ್ದಿ ಪ್ರಸಾರ ಮಾಡಿದ್ರಿ, ನೀವು ಗಮನಕ್ಕೆ ತಂದ್ರಿ, ಈಗ ಅದಕ್ಕೆ ಒಂದು ಪರಿಹಾರ ಸಿಕ್ಕಿದೆ ಅನ್ನೋ ಒಂದು ಮಾತುಗಳನ್ನ ಕೂಡ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ಅಲ್ಲಿನ ಗ್ರಾಮಸ್ಥರಾದಂತಹ ಮಧು ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಸರ್, ಈಗಾಗ್ಲೇ ಬಹಳ ದಿನಗಳಿಂದ ಈ ಸಮಸ್ಯೆ ಇತ್ತು ಕಂದಗಲ್, ಈಗ ಅದಕ್ಕೊಂದು ಪರಿಹಾರ ಸಿಕ್ಕಿದೆ, ಏನ್ ಹೇಳ್ತೀರಾ?
ತುಂಬಾ ಸಂತೋಷ ಆಗ್ತಾ ಇದೆ ಮೇಡಮ್. ನಾವ್ ಎಷ್ಟು ಮಾಧ್ಯಮದವ್ರು ಬಂದು ಫೋಟೋ ತಕೊಂಡು ಹೋಗ್ತಾ ಇದ್ರು, ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರು, ನಮ್ಮ ಹತ್ರ ಎಲ್ಲ ಹೇಳಿಕೆ ತಗೊಂತಾ ಇದ್ರು. ಆದ್ರೆ ಯಾವ ಕೆಲಸ ಆಗ್ತಾ ಇಲ್ಲ. ನಿಮ್ಮ ಫಾಸ್ಟ್ ಆಗಿ ಯಾವ ಮಾಧ್ಯಮ ಮಾಡಿಲ್ಲ ಅನ್ಸುತ್ತೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾವೆಲ್ಲರಿಗೂ ಹೇಳಿದ್ವಿ, ಪೇಪರ್ ಎಲ್ಲ ಹಾಕ್ಸಿದ್ವಿ, ಎಲ್ಲ ಪತ್ರಿಕೆಯಲ್ಲಿ ಬಂದು ಯಾವ PDO ತಲೆ ಕೆಡ್ಸ್ಕೊಂಡಿಲ್ಲ. ಬಟ್ ನಿನ್ನೆ ನೀವು PDOಗೆ ಫೋನ್ ಮಾಡಿ ಹೇಳಿದಾಗ ಬೇಗ ಎಚ್ಚೆತ್ಕೊಂಡು ಅದು ಪ್ರತಿಕ್ರಿಯೆ ತೋರಿ ಎಲ್ಲ ಅಲ್ಲಿ ಗಟರ ಚರಂಡಿ ಎಲ್ಲ ಕ್ಲೀನ್ ಮಾಡಿಸಿ, ಮಣ್ಣೆಲ್ಲ ಎತ್ತಿ ರೋಡ್ಗೆಲ್ಲ ಒಂದು ಅಂತ ಮಣ್ಣಂತ ಹಾಕಿ ಸ್ವಲ್ಪ ಎಲ್ಲ ಲೆವೆಲ್ ಮಾಡಿ ಜನರು ಓಡಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮೇಡಮ್, ಒಳ್ಳೇದ್ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಮಾಧ್ಯಮಕ್ಕೆ ನಾವ್ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ. ಇನ್ನು ನಮ್ಮ ಊರಲ್ಲಿ ಯಾವ ಸಮಸ್ಯೆ ಇದ್ರೆ ಇನ್ನು ನಿಮ್ಮ ಮಾಧ್ಯಮ ಹಿಡ್ಕೋಬೇಕಂತ ನಾವು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದೀವಿ.
ಖಂಡಿತ ಖಂಡಿತ. ಇನ್ನೇನ್ ಸಮಸ್ಯೆಗಳಿದೆ ನಿಮ್ಮ ಗ್ರಾಮದಲ್ಲಿ ಅಂತ?
ಏನಿಲ್ಲ ಮೇಡಮ್, ನೀರಿಂದೆಲ್ಲ ಸರಿ ಇದೆ. ಸ್ವಲ್ಪ ರಸ್ತೆ ಸ್ವಲ್ಪ ಅಲ್ಲಿ ಅಲ್ಲಿ ತಗ್ಗು ಇದಾವೆ, ಅದನ್ನು ಮಾಡಿಸ್ತೀನಿ ಅಂತ ಹೇಳಿದ್ರು ಅವ್ರು. ನಿನ್ನೆ ಮಾಡಿದಕ್ಕೆ ಅದ್ರ ಜೊತೆಗೆ ಅವನ್ನೆಲ್ಲ ಮಾಡಿಸ್ತೀನಿ ಸರ್ ಅಂತ ಹೇಳಿದಾರಂತೆ.
ಓಕೆ.
ಸರ್ ನಮ್ಮ ರವಿ ಅವ್ರು ಹೇಳಿದ್ರು, ಇನ್ನ ಏನಾದ್ರು ಇದ್ರೆ ಹೇಳ್ರಿ ಅಂತ ಅವರು ಹೇಳಿದ್ರು. ಅದಕ್ಕೆ ಸರ್ ಏನಾದ್ರು ಇದ್ರೆ ನಾವು ನಿಮಗೆ ಕಾಲ್ ಮಾಡ್ತೀವಿ ಅಂತ ರವಿ ಅವ್ರ ನಂಬರ್ ತಿಳ್ಕೊಂಡಿದೀವಿ.
ಓಕೆ ಓಕೆ, ಖಂಡಿತ ಮಧು ಅವರೇ, ಧನ್ಯವಾದ ಈಡೆನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you madam.
ಇನ್ನ ಏನು ಕಂದಗಲ್ಲು ಗ್ರಾಮದಲ್ಲಿ ರಸ್ತೆ ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಿದೆ. ಅಲ್ಲಿನ ಗ್ರಾಮಸ್ಥರು ಕೂಡ ಬಹಳ ಖುಷಿಯಾಗಿದ್ದಾರೆ. ಎಷ್ಟೋ ದಿನಗಳಿಂದ ಇದ್ದಂತಹ ಸಮಸ್ಯೆಗೆ ಈಗ ನಿಮ್ಮ ವಾಹಿನಿ ಮುಖಾಂತರ ಒಂದು ಪರಿಹಾರ ಸಿಕ್ಕಿದೆ. ಸೊ ನಿಮ್ಮ ವಾಹಿನಿಗೆ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ ಅಂತ ಕೂಡ ಅವರು ಹೇಳ್ತಾ ಇದ್ರು. ಆ ಖುಷಿಯನ್ನ ನೋಡ್ಲಿಕ್ಕೆ ನಮಗೂ ಖುಷಿ ಆಗುತ್ತೆ. ಯಾಕೆ ಅಂತ ಅಂದ್ರೆ ಇದೆಲ್ಲ ಬೇಸಿಕ್ ಮೂಲ ಸೌಕರ್ಯಗಳು ಜನರಿಗೆ ಸಿಗಬೇಕು. ಸೊ ಅದೇ ಸಿಕ್ಕಿಲ್ಲ ಅಂತ ಅಂದಾಗ ಇದು ಒಂದೇ ಗ್ರಾಮ ಅಂತಲ್ಲ, ಎಷ್ಟೋ ಗ್ರಾಮಗಳದ್ದ ನಾವ್ ಎಷ್ಟೋ ಸುದ್ದಿಗಳನ್ನ ಪ್ರಸಾರ ಮಾಡ್ತೀವಿ. ಪ್ರತಿ ಬಾರಿ ಕೂಡ ಈ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇದೆ, ಶೌಚಾಲಯದ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ಎಲ್ಲವನ್ನ ಸರಿಪಡಿಸಿ ಅಂತ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಕೆಲವು ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ, ಎಚ್ಚೆತ್ಕೊಂಡು ಅದಕ್ಕೊಂದು ಪರಿಹಾರ ಕೊಡುವಂತ ಕೆಲಸ ಮಾಡ್ತಾರೆ. ಆದ್ರೆ ಕೆಲವು ಅಧಿಕಾರಿಗಳಂತೂ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನದಿಂದ ಕೂಡ ವರ್ತನೆಯನ್ನ ಮಾಡ್ತಾರೆ. ಅವರಿಗೂ ನಾವ್ ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತೀವಿ ಖಂಡಿತವಾಗಿಯೂ. ಆದ್ರೆ ಈ ಗ್ರಾಮ ಏನು ಕಂದಗಲ್ಲು ಗ್ರಾಮದ PDOನು ಕೂಡ ನಿನ್ನೆ ನಾವು ಮಾತನಾಡಿಸುವಂತ ಸಂದರ್ಭದಲ್ಲಿ ಅವರು ಕೂಡ ಒಂದು ಭರವಸೆ ಕೊಟ್ಟಿದ್ರು, ಇಲ್ಲ ನನ್ನ ಗಮನಕ್ಕೆ ಬಂದಿದೆ, ನಾನು ಸ್ಥಳಕ್ಕೆ ಭೇಟಿ ಕೊಡ್ತೀನಿ, ಅಲ್ಲಿ ನೋಡಿ ಯಾವ ರೀತಿಯಾಗಿ ಸಮಸ್ಯೆ ದುರಸ್ತಿ ಮಾಡ್ಬೋದು, ಆ ಕೆಲಸಕ್ಕೆ ಮುಂದಾಗ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ರು. ಇವತ್ತು ಅಂದ್ರೆ ನಿನ್ನೆಯಿಂದಲೇ ಆ ಕೆಲಸಕ್ಕೆ ಕೂಡ ಮುಂದಾಗಿದ್ದಾರೆ. ಅದು ಖುಷಿಯ ವಿಚಾರ. ನಾವು ಕೂಡ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀವಿ. ಯಾಕೆ ಅಂತ ಅಂದ್ರೆ ನಮ್ಮ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ, ನಾವು ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಅವರು ಎಚ್ಚೆತ್ಕೊಂಡ್ರು ಮಾಡ್ಬೇಕಾದಂತಹ ಕೆಲಸಗಳನ್ನ ಮಾಡಿದ್ರು, ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನ ಮಾಡಿದ್ರು. ಇಂಥ ಅಧಿಕಾರಿಗಳಿದ್ದಾಗ ಮುಂದೆ ಏನಾದ್ರೂ ಸಮಸ್ಯೆಗಳಿತ್ತು ಅಂತ ಅಂದ್ರೆ ಸುದ್ದಿಯನ್ನ ಪ್ರಸಾರ ಮಾಡಿನೇ ಅವ್ರಿಗೆ ಎಚ್ಚೆತ್ತುಕೊಳಿಸ್ಬೇಕು ಅಂತ ಏನಿಲ್ಲ. ಅದನ್ನ ಡೈರೆಕ್ಟ್ ಆಗಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅವರುಗಳು ಮುಂದಿನ ದಿನಗಳಲ್ಲಿ ಕೆಲಸಗಳನ್ನ ಮಾಡ್ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ರೀತಿಯಾಗಿ ಇನ್ನ ಈ ಗ್ರಾಮದಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಅದನ್ನ ಯಾವ ರೀತಿ ಸರಿಪಡಿಸ್ತಾರೆ ಅಂತ. ಈಗ ಒಟ್ಟಿನಲ್ಲಿ ಈ ರಸ್ತೆ ಸಮಸ್ಯೆ ಏನಿತ್ತು ಅದಕ್ಕೊಂದು ದುರಸ್ತಿ ಕಾರ್ಯ ನಡೀತಾ ಇದೆ. ಸೊ ಇದು ಬಹಳ ಖುಷಿ ಆಗುತ್ತೆ.
ಮಳೆ.
ಅಲ್ಲಿ ಬರತ್ ನೋಡಿ ಸರ್, ಸೊಳ್ಳೆ ಗುಂಪು.
ಹ್ಮ್.
ಅಲ್ಲಿ ನೋಡೋದು ನೀರು.
ನೀರು ಏನ್ ಮಾಡ್ತಾರೆ ಇವ್ರು? ಯಾವಾಗ ಏನೋ ಮಾಡಿದ್ರೆ ಅದನ್ನೇ ಇಲ್ಲ. ನೀರು ನಿಲ್ಲಂಗೆ ಮಾಡಿಬಿಟ್ರೆ ಆತ. ನೀರಿನ ಕಟ್ಟಪ್ಪ. ಇದು ಕೊಟ್ಟ ಇದು ಮಾಡಿದ್ರು, ಇದಕ್ಕಿಲ್ಲ, ಇದು ದೇವಸ್ಥಾನ.
ಮಳೆ ಬಂದ್ರೆ ನೀರು ಫುಲ್ ಇಲ್ಲೇ ಮಟ ನಿಲ್ತೈತಿ.
ಬಾ, ಇಲ್ಲಿ, ಇಲ್ಲಿ, ಇಲ್ಲಿ. ಅಲ್ಲೇ ನಿಂತ್ಕೋಬೇಕಲ್ಲ. ನೀವು ಉರಕಲ್ಲೇ.